Hello hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತೇನಪ್ಪ ಅಂದರೆ haircare ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. haircare ಏನಪ್ಪ ಅಂದರೆ ಮನೇಲಿ ಒಂದಿಷ್ಟು ಬನಾನ ಉಳಿದಿದೆ. ಸೊ ಹೇರ್ ಸ್ವಲ್ಪ ಮಾಯ್ಶ್ಚರೈಸರ್ ಆಗಲಿ ಅನ್ನೋಕ್ಕೋಸ್ಕರ ಇವತ್ತು ಬನಾನಾ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿಯ ಹೇರ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಹಾಕೋತೀನಿ ಅನ್ನೋದನ್ನು ನಾನು ನಿಮಗೂ ತೋರಿಸ್ತೀನಿ, ಬನ್ನಿ. ಓಕೆ, ಮನೇಲೇ ಏನಾದರೂ ಬನಾನ ತಿಂದೆ ಹಾಗೆ ಉಳಿದೋಗಿದ್ರೆ ಅದನ್ನು ಬಿಸಾಕಬೇಡಿ, ಈ ರೀತಿನ ಯೂಸ್ ಮಾಡಿ ನೋಡಿ. ನಿಮ್ಮ ಹೇರ್ಸ್ ಎಷ್ಟು ಚೆನ್ನಾಗಿ ಮಾಯ್ಶ್ಚರೈಸರ್ ಆಗಿರುತ್ತೆ ಮತ್ತು ಟಿಸ್ಲು ಹೊಡೆಯೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಮೊದಲಿಗೆ ನಾನು ಮೊಸರು ತೊಗೊಂಡಿದ್ದೀನಿ. ಸೊ ಮೊಸರು ತೊಗೊಂಡಿದ್ದೀನಿ ಮತ್ತು ಪೂರ್ತಿ ಹಣ್ಣಾಗಿರೋ ಬನಾನ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಹಣ್ಣಾಗಿದೆ ಇದು. ಸೊ ಇದನ್ನು ಬಿಸಾಡೋಕ್ಕಿಂತ ನಾವು ಈ ರೀತಿ ಹೇರ್ ಪ್ಯಾಕ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ನೋಡಿ, ಆ ಬೌಲ್ಗೆ ನಾನು ಈ ಬನಾನಾನ ಹಾಕ್ತಾ ಇದ್ದೀನಿ. ನೋಡಿ, ಈ ಸಿಪ್ಪೆನ ನೀವು ಬೇಕಾದರೆ ಮುಖಕ್ಕೂ ಹಾಕೋಬೋದು, ಮುಖಕ್ಕೆ ಹಚ್ಚಿ ತಿಳ್ಕೊಬೋದು. ಮೊಡವೆಗಳ ಕಲೆ ಇದ್ದರೆ ಹೊಟ್ಟೋಗುತ್ತೆ. ಸೊ ಇದನ್ನು ನಾನು ಆಮೇಲೆ ಎಲ್ಲ ಹೇರ್ ಪ್ಯಾಕ್ ಹಾಕೊಂಡ್ಮೇಲೆ ಇದನ್ನು ಮುಖಕ್ಕೆ ಹಾಕೊಂಡು ತಿಳ್ಕೊತೀನಿ. ಸೊ ಇದನ್ನು ನಾನು ಇವಾಗ ಸೈಡಿಗೆ ಇಟ್ಬಿಡ್ತೀನಿ. ಸೊ ಇದಕ್ಕೆ ನಾವೀಗ ಮೊಸರು ಹಾಕೋಣ. ಇದನ್ನು ಕೈಯಿಂದ ಈ ಥರ ಕಲಿಸ್ಕೊಳ್ಳಿ. ಯಾವುದೇ ಥರ ಗಂಟುಗಳಿಲ್ಲದೆ ಈ ಥರ ಕಲಿಸ್ಕೋಬೇಕು ಚೆನ್ನಾಗಿ. ಸೊ ಇದನ್ನು ನಾನು ಹೇರ್ಗೆ ಹೆಂಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಈ ಥರ ಬಾಚಣಿಕೆನ ತಗೊಂಡು ನೀವು ಫಸ್ಟು ಸಿಕ್ಕೆಲ್ಲ ಚೆನ್ನಾಗಿ ಬಿಡಿಸ್ಕೊಳ್ಳಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವನು ಎದ್ದಷ್ಟರಲ್ಲೇ ಇದನ್ನು ಹಾಕ್ಕೋಬೇಕು ನಾನು.
ಸೊ ನೋಡಿ, ದಿನ ಇಷ್ಟು ಕೂದಲು ಉದುರುತ್ತೆ. ಎಂಥ ಆರೋಗ್ಯವಾಗಿದ್ರೂ ಆ ಮನುಷ್ಯನಿಗೆ ದಿನ ಒಂದು ನೂರು ಕೂದಲಾದರೂ ಉದುರುತ್ತಂತೆ. ಸೊ ನನಗೇನು ಬೇಜಾರಿಲ್ಲ. ನಾನು ಮನೆಯಲ್ಲಿ ಮೆಂತ್ಯಕಾಳು, ಮೊಸರು ಮತ್ತು ದಾಸವಾಳ ಎಲೆ ಮತ್ತು ಆಲೋವೆರಾ ಅದು ಇದು ಹಾಕೋತಾ ಇರ್ತೀನಿ. ಸೊ ಅಷ್ಟು ಉದುರ್ತಾ ಇರುತ್ತೆ, ಅಷ್ಟು ಬರುತ್ತಾ ಇರುತ್ತೆ. ಸೊ ಓಕೆ, ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರ್ ಏನೇ ಅಪ್ಲೈ ಮಾಡ್ಕೋಬೇಕಾದ್ರೂ ಬುಡದಿಂದ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಒಂದು ಸೈಡು ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಇವಾಗ ಈಗ ಮಗು ಆದಮೇಲೆ ಏನು ಸ್ಕಿನ್ ಕೇರ್, haircare ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಆದ್ರೂ ನಾವು ನಮ್ಮನ್ನು ಕೇರ್ ಮಾಡ್ಕೋಬೇಕಲ್ವಾ? ಸೊ ಸೆಲ್ಫ್ ಕೇರ್ ಅನ್ನೋದು ಭಾಳ ಮುಖ್ಯ ಆಗಿರುತ್ತೆ. ನೋಡಿ, ಇವಾಗ ಹೇರ್ಗೆಲ್ಲ ಬುಡಕ್ಕೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬುಡಕ್ಕೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಉಳ್ದಿರೋದನ್ನ, ಇಷ್ಟು ಉಳಿದಿದೆ, ಇಷ್ಟು ಉಳಿದಿದೆ. ಸೊ ಇದನ್ನು ನಾನು ಎರಡು ಭಾಗ ಮಾಡಿಕೊಂಡು ಹೇರ್ಗೆಲ್ಲ ಅಪ್ಲೈ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಫಿನಿಶ್ ಆಯಿತು. ಸೊ ಇದನ್ನು ನಾನು ನಲ್ವತ್ತೈದು ನಿಮಿಷ ಬಿಟ್ಟು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ಬಂದೆ ಬಂದೆ ಬಂದೆ.
ನೋಡಿ ಫ್ರೆಂಡ್ಸ್, ಮನೇಲಿ ಯಾವುದಾದ್ರೂ ಈ ಥರ ಕವರ್ ಇದ್ದರೆ ಇದನ್ನು ನೀವು ಈ ಥರ ಕ್ಯಾಪ್ ಥರ ಹಾಕೋಬೋದು. ಇದು ಎರಡು ರೀತಿಯಿಂದ ಕೆಲಸ ಮಾಡುತ್ತೆ. ಒಂದು ನಿಮಗೆ ಈ ಥರ ಎಲ್ಲ ಒಂಥರ ಏನೋ ಅಪ್ಲೈ ಮಾಡ್ಕೊಂಡಿದ್ದೀನಿ ಹಿಂಸೆ ಅಂತ ಅನಿಸಲ್ಲ ಒಂದು. ಇನ್ನು ಒಂದು ನಾವು ಆರಾಮಾಗಿ ಕೆಲಸ ಮಾಡ್ಬೋದು ಒಂದು. ಇನ್ನೊಂದು ಏನಪ್ಪ ಅಂದರೆ ಇದು ಒಳಗಡೆ ಸ್ವಲ್ಪ ಹೀಟ್ ಅಂದರೆ ಬಿಸಿ ಥರ ಆಗುತ್ತೆ ಇದರಿಂದ. ಸೊ ಕೂದಲು ಸ್ವಲ್ಪ ಮೆತ್ತಗಾಗುತ್ತೆ. ಸೊ ಈ ಥರ ಕವರ್ ಇದ್ದರೆ ಕವರ್ ಹಾಕೊಳ್ಳಿ, ಮಾಯ್ಶ್ಚರೈಸರ್ ಆಗುತ್ತೆ ಚೆನ್ನಾಗಿ. ಸೊ ಇವಾಗ ನೀವು ನಲವತ್ತೈದು ನಿಮಿಷ ಬಿಡಿ, ಏನು ಬೇಕಾದರೂ ಕೆಲಸ ಮಾಡಿ. ಈಗ ನನ್ನ ಮಗ ನೋಡಿ, ನನ್ನ ಮಗ ಎದ್ಬಿಟ್ಟಿದ್ದಾನೆ ಪಾಪ. ಹಾಯ್ ಮಾಡು, ಹಾಯ್ ಮಾಡು. ಸೊ ಎದ್ಬಿಟ್ಟಿದ್ದಾನೆ. ನಾನು ಇವನಿಗೆ ಏನಾದರೂ ತಿನ್ನಿಸಿ ಆಟ ಆಡಿಸ್ತಾ ಆಟ ಆಡಿಸ್ತೀನಿ. ಅಷ್ಟೇ, ನಲ್ವತ್ತೈದು ನಿಮಿಷ ಮುಗಿಯುತ್ತೆ. ಸೊ ನಾನು ನಿಮಗೆ ವಾಶ್ ಮಾಡಿದ ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ
ಓಕೆ ನೋಡಿ ಫ್ರೆಂಡ್ಸ್, ನಲ್ವತ್ತೈದು ನಿಮಿಷ ಆಯಿತು. ಇವಾಗ ಇಷ್ಟೊತ್ತು ನಾನು ತಾರಕ್ ಇಲ್ಲೇ ಕೂತ್ಕೊಂಡಿದ್ವಿ. ಹಾಯ್ ಮಾಡಮ್ಮ. Good bye. So ಇವಾಗ ಹೇರ್ ವಾಶ್ ಮಾಡ್ಕೊಂಡು ಬರ್ತೀನಿ.
ಓಕೆ ನೋಡಿ ಫ್ರೆಂಡ್ಸ್, ನಾನು ತಲೆ ಸ್ನಾನ ಮಾಡಾಯಿತು. ಸೊ ಈ ಥರ ಸ್ವಲ್ಪ ಸ್ವಲ್ಪ ಮಿಕ್ಕಿರುತ್ತೆ. ಸೊ ಅದು ಏನಪ್ಪ ಅಂದರೆ ಕೂದಲೆಲ್ಲ ಫುಲ್ ಒಣಗ ಒಣಗಾದ ಮೇಲೆ ಬಾಚಣಿಗೆ ತೊಗೊಂಡು ನಾವು ಈ ಥರ ಬಾಚ್ಕೊಂಬಿಟ್ರೆ ಸೊ ತಾನೇ ಅದೆಲ್ಲ ಉದುರ್ಕೊಂಡು ಹೋಗುತ್ತೆ. ಸ್ವಲ್ಪ ಮಾಯ್ಶ್ಚರೈಸರ್ ಆಗಿರುತ್ತೆ. ಒನ್ ಡೇ ಬಿಟ್ಟು ಮರುದಿನ ನೀವು ಆಯಿಲ್ ಅಪ್ಲೈ ಮಾಡ್ಬೋದು, ಚೆನ್ನಾಗಿ ಇರುತ್ತೆ. ಸೊ ನೋಡಿದ್ರಲ್ಲ, ನಿಮಗೆ ಈ ಒಂದು ಹೇರ್ ಟಿಪ್ಸು, haircare ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಅದನ್ನು ಬಿಸಾಡೋಕ್ಕಿಂತ ಈ ಥರ ಹೇರ್ ಪ್ಯಾಕ್ ಮಾಡಿಕೊಂಡ್ರೆ ಕೂದಲು ಹೆಲ್ದಿಯಾಗಿರುತ್ತೆ. ಸೊ ನೋಡೋಕ್ಕೂ ಶೈನಿಂಗ್ ಆಗಿರುತ್ತೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಸೊ ಸೊ ನಿಮಗೆ ಈ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ನೀವು ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡ್ತೀರಾ, ಆದರೆ ಲೈಕೇ ಮಾಡಲ್ಲ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಬಾಯ್.